ವಾಣಿ ಶಿವರಾಮ್ ಅವರು ಇನ್ನೊಂದಿನ ಮಾಡ್ಕೊಳ್ತೀನಿ ಅಂತ ಬಂದು ನಂಗೆ ಟೈಮ್ ತೆಗೆದುಕೊಂಡಿದ್ದಾರೆ. ಇದಾದ ಮೇಲೆ ಆರ್ ಶಂಕರ್ ಅವರ ತಂಡ, ಅವರು ಕೂಡ ಒಂದು ದೊಡ್ಡ ತಂಡ ಇದೆ.
ಆರ್ ಶಂಕರ್ ಅವರ ಕಡೆಯಿಂದ ಕುಂದಾಪುರದ ರತ್ನಾಕರ್ ಅವರು, ರಾಜು ಅಡವೆಪ್ಪರವರು ಮಾಜಿ ನಗರ ಪ್ರಾಧಿಕಾರದ ಅಧ್ಯಕ್ಷರು, ಮಂಜಣ್ಣ ಹಳ್ಳಡಾರ, ಷಣ್ಮುಖಪ್ಪ ಕಂಬಳಿ, ಶಿವಣ್ಣ ಮಣೆಗಾರ, ದಿಳ್ಯಪ್ಪ ಹೀಲದಹಳ್ಳಿ, ಮಂಜು ಹಾರೋಗಪ್ಪ, ನಾಗರಾಜ್ ಪೊಲೀಸ್ ಗೌಡರು, ಹುಲಿಯಪ್ಪ ಪೂಜಾರ, ನೀಲಪ್ಪ ಕೂನಬೇವು, ನೂರುಲ್ಲಾ ಕಾಜಿ ನಗರಸಭಾ ಸದಸ್ಯರು, ಅಬಿಬುಲ್ಲಾ ಕಂಬಳಿ ನಗರಸಭಾ ಸದಸ್ಯರು, ಭೀಮಣ್ಣ ಅರಳಿಕಟ್ಟಿ, ಕಿರಣ ಉಕ್ಕುಂಡ, ರೇವಣಪ್ಪ ಅಡ್ಡಿ.